ಸರ್ವಜ್ಞರ ವಚನಗಳು ಸಂಚಿಕೆ-23, ಧ್ವನಿ ಶಿವಕುಮಾರ, ಪ್ರಸ್ತುತಿ SKTV Kannada. ಒಲಬರಿದ ಮಾತು ತಲೆಬೇನೆ ಎದ್ದಂತೆ, ಒಲಬರಿತು ಬಂದು ನುಡಿದಿಹರೆ ಅದು ದಿವ್ಯ ಫಲಪಕ್ವದಂತೆ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ರೀತಿ ನೀತಿಯನ್ನು ಅರಿತು ಆಡದ ಮಾತು ತಲೆನೋವು ಎಬ್ಬಿಸುವುದು ಹಾಗೂ ರೀತಿ ನೀತಿಯನ್ನು ತಿಳಿದು ಆಡಿದ ಮಾತು ಪರಿಪಕ್ವವಾದ ಹಣ್ಣನ್ನು ಸ್ವಾದಿಸುವಷ್ಟು ಸುಮಧುರವಾಗಿಯೂ ಇರುತ್ತದೆ ಎಂದು ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು, ಲೋಕಕ್ಕೆ ಮಾತೇ ಮಾಣಿಕ್ಯವು sarvagna. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಮಾತಿನಿಂದಲೇ ವಿನೋದದ ನುಡಿಗಳು, ಮಾತಿನಿಂದಲೇ ದ್ವೇಷಗಳು, ಮಾತಿನಿಂದಲೇ ಕೊಲೆಗಳು ಆಗುವವು. ಅಲ್ಲದೆ ಸರ್ವ ಸಂಪದಗಳಿಗೂ ಮಾತೇ ಕಾರಣವಾಗಿದ್ದು ಮಾತು ಮಾಣಿಕ್ಯದಂತೆ ಬೆಲೆ ಬಾಳುವಂಥದ್ದು ಆಗಿದೆ. ಮಾತ ಬಲ್ಲಾತಂಗೆ ಯಾತವದು ಸುರಿದಂತೆ, ಮಾತಾಡಲರಿಯದಾತಂಗೆ ಬರೀ ಯಾತ ನೇತಾಡಿದಂತೆ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಮಾತನಾಡಲು ತಿಳಿದವನ ಮಾತು ಯಾತದಲ್ಲಿ ನೀರು ಸುರಿದಂತೆ ಅರ್ಥಪೂರ್ಣವಾಗಿಯೂ, ಮಾತನಾಡಲು ತಿಳಿಯದವನ ಮಾತು ನೀರು ಸುರಿದ ಯಾತವು ಬರೀ ನೇತಾಡಿದಂತೆ ಎಂಬ ಮಾತಿನಲ್ಲಿ ಇಲ್ಲಿ ಹೇಳಿದ್ದಾರೆ. ಅಂದರೆ ಮಾತಿನಲ್ಲಿ ವಿಚಾರವಾಗಲಿ ಅರ್ಥವಾಗಲಿ ಇರಲಾರದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ರಸಿಕನಾಡಿದ ಮಾತು ಶಶಿಯುದಿಸಿ ಬಂದಂತೆ, ರಸಿಕನಲ್ಲದವನ ಬರಿ ಮಾತು ಕಿವಿಯೊಕ್ಕು ದರ್ಶಿಯ ಬಡಿದಂತೆ sarvagna. ನೋಡಿ, ಈ ವಚನದಲ್ಲಿ ಇರುಳ ಬಾನಿನಲ್ಲಿ ಚಂದಿರನು ಮೂಡಿಬರಲು ಹೇಗೆ ಸೊಗಸೆನಿಸುವುದೋ ಹಾಗೆಯೇ ರಸಿಕನಾದವನು ಆಡುವ ಮಾತು ಸೊಗಸೆನಿಸುವುದು. ಕಿವಿಯೊಳಗೆ ಚೂಪದ ಗೂಟವನ್ನು ಬಡಿದರೆ ಹೇಗೆ ಕಷ್ಟವೆನಿಸುವುದೋ ಹಾಗೆ ರಸಿಕನಲ್ಲದವನ ಮಾತು ಕೇಳಲು ಕಷ್ಟವೆನಿಸುವುದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ಒತ್ತಿಗೊದಗಿದ ಮಾತು ಸತ್ತವನು ಎದ್ದಂತೆ, ಒತ್ತಾಗಿ ನುಡಿದ ನುಡಿ ಕೈಜಾರಿದ ಮುತ್ತಿನಂತಿಹುದು sarvagna. ನೋಡಿ, ಸತ್ತು ಬಿದ್ದವನು ಜೀವ ತಳೆದು ಎದ್ದು ಕೂತರೆ ಹೇಗೆ ಸಂತೋಷವೆನಿಸುವುದೋ ಹಾಗೆಯೇ ಸಮಯಕ್ಕೆ ಸರಿಯಾಗಿ ಸಂದರ್ಭೋಚಿತ ಮಾತು ಮನಕ್ಕೆ ಸಂತೋಷ ಉಂಟು ಮಾಡುವುದು ಹಾಗೂ ಬೆಲೆ ಬಾಳುವ ಅಮೂಲ್ಯವಾದ ಮುತ್ತೊಂದು ಕೈಜಾರಿ ಹೋದರೆ ಮನಸ್ಸಿಗೆ ಹೇಗೆ ಬೇಸರವೆನಿಸುವುದೋ ಹಾಗೆಯೇ ಸಮಯಕ್ಕೆ ಸರಿಯಾದ ಮಾತು ದೊರಕದೆ ನಂತರ ಅದೇ ಮಾತು ದೊರಕಿದರೂ ಮನಸ್ಸಿಗೆ ಬೇಸರವೆನಿಸದು ಎಂದು ಇಲ್ಲಿ ಹೇಳಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.